ಪ್ರವಾಹ ಬಾಧಿತ ನಂಜನಗೂಡು ತಾಲೂಕಿನ ವಿವಿಧ ಗ್ರಾಮಗಳಿಗೆ ಸಮಾಜ ಕಲ್ಯಾಣ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಚ್ಸಿ ಮಹದೇವಪ್ಪ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಈ ಪ್ರವಾಹದಿಂದ ಮೈಸೂರು ಜಿಲ್ಲೆಯಲ್ಲಿ 345 ಮನೆಗಳು ಲಾಸ್ ಆಗಿದೆ.
ಬಳಿಕ ಅವರು, ಪ್ರವಾಹ ಬಾಧಿತ ಪ್ರದೇಶಗಳ ಜನರನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಲಾಗಿದೆ. ಪ್ರವಾಹದಿಂದ ಸಂಪೂರ್ಣ ನಷ್ಟವಾದ ಮನೆಗಳಿಗೆ 1,50,000 ರೂಪಾಯಿ, ಭಾಗಶಃ ಹಾನಿಯಾದ ಮನೆಗಳಿಗೆ 50,000 ರೂಪಾಯಿ ಪರಿಹಾರ ನೀಡಲಾಗುತ್ತಿದೆ ಎಂದರು.
ಅದರಲ್ಲಿ ಸುಮಾರು ಅಂದಾಜು 268 ಪಾರ್ಷಿಯಲ್ ಆಗಿದೆ. 256ಕ್ಕೆ ಪರಿಹಾರ ಕೊಟ್ಟಿದ್ದೀವಿ. ಪಾರ್ಷಿಯಲ್ ಡ್ಯಾಮೇಜ್ ಆದರೆ 6,000, 6,250.
ಬೊಕ್ಕಳ್ಳಿ ಗ್ರಾಮದ ಜನರು ಸಂಪೂರ್ಣ ಗ್ರಾಮವನ್ನು ಸ್ಥಳಾಂತರಿಸಲು ಮನವಿ ಮಾಡಿದ್ದಾರೆ.
ಫುಲ್ ಹೋದರೆ 1,20,000. ಫುಲ್ ಮನೆ ಹೋಗಿರೋದು 60, 60, 55.
ಸರ್ಕಾರಿ ಜಾಗದ ಲಭ್ಯತೆ ಆಧರಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
NDRF guidelines ಬರೋ ಪಾರ್ಷಿಯಲ್ಗೆ 6,500 ಕೊಟ್ಟರೆ ಏನೂ ಆಗೋದಿಲ್ಲ. 6,250, ಅದಕ್ಕೆ 50,000 ಕೊಡೋಣ ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಫುಲ್ ಮನೆ ಡ್ಯಾಮೇಜ್ ಆದರೆ 1,20,000 ಜೊತೆಗೆ ಒಂದು ರಾಜೀವ್ ವಸತಿ ಒಂದು ಮನೆ ಕೊಡೋಣ ಅಂತೇಳಿ ಅವ್ರು ತೀರ್ಮಾನ ಮಾಡಿದ್ವಿ.